ಜಾತಿ ಗಣತಿನ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಬೇಕಾದ ರೀತಿನಲ್ಲಿ ಉಪಯೋಗಿಸ್ಕೊತಾ ಇದೆ. ಅಷ್ಟು ಬಿಟ್ರೆ ಮತ್ತೆ ಬರಲ್ಲ ಅಂತ ಅವ್ರಿಗೆ ತೀರ್ಮಾನ ಗೊತ್ತಾಗೈತೆ. ಯಾವ್ದಾದ್ರು ರೂಪದಲ್ಲಿ ವೋಟ್ ಬ್ಯಾಂಕ್ ಮಾಡ್ಕೊಳಕ್ಕೆ ಇದೆ ಇದೊಂದು ಕುಮ್ಮಕ್ಕಷ್ಟೇ. ಇದರಷ್ಟು ಕಚಡ ಸರ್ಕಾರ ಜಗತ್ತಿನಲ್ಲೇ ಇಲ್ಲ. ಯಾಕಂಗಂತೀರಿ ಅಂದ್ರೆ ಮಾಡಬಾರ್ದೆಲ್ಲ ಕಚಡ ಕೆಲಸ ಮಾಡ್ತಾವ್ರೆ. ಇಲ್ಲಿ ಹೋಗ್ಬಿಟ್ರೆ ಒಂದೇ ಒಂದು ಕಿಲೋಮೀಟ್ರು ಮನುಷ್ಯ ಅದನ್ನು ತಿರ್ಗಾಡಕ್ಕಾಗಲ್ಲ, ಅಷ್ಟೊಂದು ಗುಂಡಿ ರೋಡು. ಅವ್ನು ಡಿ ಕೆ she ಹೇಳ್ತಾನೆ, ಉಪ ಮುಖ್ಯಮಂತ್ರಿ, ದೊಡ್ಡ ಕೋಡ್ ಹೇಳ್ದಂಗೆ ಹೇಳ್ಕೊತಾನೆ, ಬ್ರ್ಯಾಂಡ್ ಬೆಂಗಳೂರು ಅಂತ. ಅವನು ಬಂತು ಕಾಲಲ್ಲಿ ತಿರ್ಗಾಡಿ ಅಂತ ಹೇಳಿ.
ಈ ಬೆಂಗಳೂರನ್ನ ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಹೋಗ್ ಮಾಡ್ತೀವಿ, ಅಮೇರಿಕಾ ಮಾಡ್ತೀವಿ, ಸಿಂಗಪುರ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲ ಬದಲಾಗಿದೆ ಬೆಂಗಳೂರು.
ಆ ಬೇವರ್ಸಿ ಎಂಥ ಗುಂಡಿ ಬಿದ್ದೈತೆ ರೋಡು. ಅದು ಬಿಟ್ಬಿಟ್ಟು ಏನೋ ದೊಡ್ಡದಾಗಿ ಕೋಡ್ ಹೇಳ್ಕೊಂಡು ನುಂಗೋದಲ್ಲ. ಸಿದ್ದರಾಮಯ್ಯನೂ ಅಷ್ಟೇ, ಎಲ್ಲ ಅಷ್ಟೇ ಅವರು ಕಚಡಗಳು ಕಾಂಗ್ರೆಸ್ನವರು. ಮುಸ್ಲಿಂ ಓಲೈಕೆ ಮಾಡ್ಕೊಂಡು ಓಲೈಕೆ ಮಾಡ್ಕೊಂಡು ಇದೊಂದು ಆಟ ಆಡ್ತಾವ್ರೆ. ಇವ್ರದ್ದೇನು ನಡೆಯಲ್ಲ, ಹೆಚ್ಚಿಗೆ ದಿನ ಹೋಯ್ತಾರೆ ಇವ್ರು, ಸರ್ವನಾಶ ಆಯ್ತಾರೆ. ಏನು ಇವ್ರ ಅಪ್ಪ ಮನೆಯಿಂದ ತಂದು ಕೊಡ್ತಾರ, ಕೊಡ್ತೀವಿ ಕೊಡ್ತೀವಿ ಅಂತಾರಲ್ಲ, ಯಾರಿಗೆ ಏನು ಕೊಟ್ಟವ್ರೆ? ಬೇವರ್ಸಿಗಳು ತಂತು.
ದಿನ ಬೆಳಿಗ್ಗೆ ಎದ್ರೆ ರಾಜಕಾರಣಿಗಳು ಸಾವಿರಾರು ಕೋಟಿ ಹೊಡಿತಾರೆ. ಯಾರನ್ನ ಕೇಳ್ತಾರ? ಯಾರು ಕೇಳಲ್ಲ. ಅದೇ ಒಬ್ಬ ಯಾವನ ಆಫೀಸಲ್ಲಿ ಐನೂರು ರೂಪಾಯಿ ಲಂಚ ತಗೊಂಡ್ರೆ ದೊಡ್ಡ ನ್ಯೂಸು,
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಲಂಚ ತಗೊಂಡ ಅಂತ. ಅದೇ ಸಾವಿರಾರು ಕೋಟಿ ಹಿಡೀರಿ, ಯಾಕೆ ಹಿಡಿಯಲ್ಲ? ಎಲ್ಲ ಕೊಂಡ್ಕೊಂಬಿಟ್ಟವ್ರೆ ಸರ್ ಎಲ್ರೂ. ಇವಾಗ ಇರೋದೇ ಅದು. ಮೊನ್ನೆ ಪ್ರದೀಪ್ ಈಶ್ವರ್ ಒಂದು ಭಾಷಣದಲ್ಲಿ ಹೇಳ್ದನಪ್ಪ, ಇದು ಸಿದ್ದರಾಮಯ್ಯ ಸರ್ಕಾರ ನಿಮ್ಮ ಅಪ್ಪನ ಸರ್ಕಾರ ಅಲ್ಲ ಅಂತ. ನೋಡಿ, ಅಲ್ಲಿವರೆಗೂ ಬಂದಿದೆ ರಾಜಕೀಯ ಅನ್ನೋದು, ಅಲ್ಲಿವರೆಗೂ ಬಂದಿದೆ.
ನಿಮಗೆಲ್ಲ ಯಾವನು ಮೆಟ್ ಬಿಚ್ಕೊಂಡು ಹೊಡೆಯೋನಿಲ್ಲಕ್ಕಲ್ಲ, ಅದಕ್ಕೆ ಹಿಂಗೆ ಆಡ್ತೀರ ನನ್ನ ಮಕ್ಕಳ ನೀವು.
ನಾಳೆ ದಿನ ನಿನ್ನ ಹೆಂಡ್ರು ನಿಮ್ಮ ಅಮ್ಮನ ಎಲ್ಲಾರ ತಕ್ಕೂ ಬರ್ತಾರೆ, ಅವಾಗ ಯಾರು ಕೇಳೋರಿಲ್ಲ ಸರ್. ಬರೋದು ಇಲ್ಲ, ಬಂದು ಇಲ್ಲ, ಬರೋದು ಇಲ್ಲ. ಅವ್ರು ಮಾಡಿದೇ ರೂಲ್ಸ್, ಅವ್ರು ಏನು ಮಾಡ್ತಾರೆ ಅದೇ ರೂಲ್ಸ್. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಏನು ಮಾಡ್ತಾರೋ ಅದೇ ರೂಲ್ಸ್, ನೀನು ಫಾಲೋ ಮಾಡಲೇಬೇಕು. ವಿಧಿ ಇಲ್ಲ, ಇನ್ನೂ ಮೂರು ವರ್ಷ ವಿಧಿ ಇಲ್ಲ.
ಹ್ಯಾಟ್ಸ್ ಅಪ್ ಟು you, ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅದನ್ನು ನಾವು ಎಕ್ಸಾಕ್ಟಾಗಿ ಹೇಳೋಕ್ಕೂ ಆಗಲ್ಲ, ನಾವು ಕನ್ಫರ್ಮ್ ಆಗಿ ಯಾವುದನ್ನು ಇದು ಮಾಡೋಕ್ಕಾಗಲ್ಲ. ಅದೇನು ಅಂತ ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆದ್ಮೇಲೆ ಬೇಕಾದ್ರೆ ಮಾತಾಡ್ಬೋದು, ಮಾತಾಡಿದ್ರು ಪ್ರಯೋಜನ.
ದಿನದ ನಡೀತಿದ್ದಂತಹ ಸರ್ಕಸ್ ಅನ್ನು, ಆಟವನ್ನು ನೋಡ್ಲೇಬೇಕಲ್ಲ ನಾವು.
ಅಲ್ಲ ಸರ್, ಈಗ ಗೃಹಲಕ್ಷ್ಮಿ ಹಣ ಯಾವಾಗ ಬಿಡುಗಡೆ ಮಾಡ್ತೀರಿ? ಇನ್ನು ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ ಸರ್, ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ.
ಯಾರು ಹೇಳಿದ್ರು? ನಾವು ನೋಡ್ರಿ, ತಿಂಗ್ಳಿಗೆ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕರೆಕ್ಟಾಗಿ ಕಟ್ತಾ ಇರಬೇಕು, ನಾವು ಅದನ್ನು ಕೊಡ್ತಾ ಇರ್ತೀವಿ. ಈಗ ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರಪ್ಪ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಅವ್ನು ಕಾಂಟ್ರಾಕ್ಟ್ ಮಾಡಿ ಮಾಡಕ್ಕೆ ದುಡ್ಡು ಬರ್ತದಾ? ಎರಡು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇವೆಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗೆ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ಸಲ ಕೊಡ್ತೀವಿ ಅಂತ ಹೇಳಿ.
ತಿಂಗ್ಳಿಗೆ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರಬೇಕು, ನೀವು ಟ್ಯಾಕ್ಸ್ ಕರೆಕ್ಟಾಗಿ ಕಟ್ತಾ ಇರಬೇಕು, ನಾವು ಅದನ್ನು ಕೊಡ್ತಾ ಇರ್ತೀವಿ.
ನಿಮಗೆ ಏನಾಗಿದೆ, ಬಾಲಕ್ಕೆ ಬೆಂಕಿ ಬಿದ್ದಿದೆ, ಆರಿಸ್ಕೊಳಕ್ ಗೊತ್ತಿಲ್ಲ, ಆರಿಸ್ಕೊಳಕ್ ಧೈರ್ಯನೂ ಇಲ್ಲ ನಿಮ್ಮ ಹತ್ರ.
ಅಧಿಕಾರಿಗಳು ಏನ್ ಸೂಚನೆ
ನೋಡಪ್ಪ, ಯಾವ ಸಮಸ್ಯೆ ಇಲ್ಲ, ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸುವಂತ ಜವಾಬ್ದಾರಿ ನಮ್ಮದು.
ನಿಮ್ಮ ಅಮ್ಮನ ಕೋಣೆಗೆ
ಯಾವ ಹಣ ಯಾವ ಹಣ ಇಲ್ಲ, ಹಾಕಿದ್ದೀನಿ ದುಡ್ಡನ್ನ, ಜನವರಿವರೆಗೂ ಹಾಕಿದ್ದೀನಿ. ಫೆಬ್ರವರಿ ಮಾರ್ಚು, ಯಾಕಂದ್ರೆ ಮಾರ್ಚ್ ಎಂಡು ತಮಗೂ ಗೊತ್ತು, ಎಲ್ಲ ಬಜೆಟನ್ನ ಹೊಂದಿಸ್ಬೇಕಾಗಿರುತ್ತೆ ಟ್ರೆಸರಿಯಿಂದ ಹೊಸ ವರ್ಷ. ಇದಕ್ಕೆ ಏಪ್ರಿಲ್ದ್ ಬಂದಿದೆ, ಈಗ ಏಪ್ರಿಲ್ದ್ ನಾವು ಬಿಲ್ ಮಾಡ್ತಾ ಇದ್ದೀವಿ, ಫೆಬ್ರವರಿ ಮಾರ್ಚಿದ್ದು ಹೊಂದಿಸ್ತಾ ಇದ್ದೀವಿ ಅಷ್ಟೇ.
ಬೋಗಸ್ಸು, ಕಾಸಿಲ್ಲ ಕವಡೆ ಇಲ್ಲ. ಈ ದುಡ್ಡನ್ನು ತೆಗೆದು ಅಲ್ಲಾಕು, ಆ ದುಡ್ಡನ್ನು ತೆಗೆದು ಇಲ್ಲಾಕು, ಈ ದುಡ್ಡನ್ನು ತೆಗೆದು ಇಲ್ಲಾಕು, ಮ್ಯಾನೇಜ್ ಮಾಡೋದು ಅದಕ್ಕೆ ತಾಂತ್ರಿಕ ಅಂತೆ. ಸುಮ್ಮನೆ ಕಾಸು ಹೇಳೋದ್ಮೇಲೆ ಕೊಡಬೇಕು ಬಾಯಿ ಮುಚ್ಕೊಂಡು.
Thank you. ಏನು ಹಾಗೇನಿಲ್ಲ, ಸರ್ಕಾರದ ಯೋಜನೆಗಳು ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಪ್ರತಿ ತಿಂಗಳು ಬಂದು ಮೈಕ್ ಹಿಡಿಯೋದು ಅಲ್ಲ, ಸರ್ಕಾರದ ಯೋಜನೆಗಳು ಚಾಚು ತಪ್ಪದೆ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ನನ್ನ ಬಾಯಿಂದ ಏನ್ ಬರುತ್ತೆ ಅಂತ ಪ್ರತಿ ತಿಂಗಳು ಬಂದು ಕೇಳೋದಲ್ಲ, ಬೇರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಸ್ವಲ್ಪ ತಾವು ಅಪ್ಡೇಟ್ ಮಾಡ್ಕೊಳ್ಳಿ.
ನನಗೆ ಕರೆಕ್ಷನ್. ಓಯ್, ಎಗ್ಗುರ್ ಸ್ವದ್ದ ಅಂದ್ರೆ ಐದು ವರ್ಷದ ಕೆಳಗೆ ಸೂಪರ್ ಆಗಿ ಕಾಣ್ತಿದ್ರಲ್ಲ, ಅದಕ್ಕಿಂತ ಸೂಪರ್ ಕಾಣ್ಬೇಕು ಓದಿಲ್ಲ.
ಅವರು ನಾಯಿಗೆ ಬಿಸ್ಕೆಟ್ ಎಸ್ತಂಗೆ ನಮ್ಗೆ ಎಸ್ತರು, ನಾವು ಆಯ್ಕೊಂಡ್ ತಿನ್ಕೊಂಡು. ಈಗ ಅವನ ಅದನ್ನೇ ಹಿಡ್ಕೊಂಡು ಎರಡ್ ಸಾವಿರದ ಮೇಲೆ ಎಲ್ಲ ಏರ್ಸ್ಕೊಂಡೋಯ್ತಾವ. ಒಂದ್ ಪ್ಯಾಕೆಟ್ ಎಣ್ಣೆ ನೂರ ಅರವತ್ತು ರೂಪಾಯಿ.
ಅಯ್ಯೋಯ್ಯೋ, ಏನ್ ದೇವ್ರು ಇಷ್ಟದ್ವಾನ?
ಕಡಲೆಬೇಳೆ ನೋಡಿದ್ರೆ ಇನ್ನೂರು ರೂಪಾಯಿ ಕೆಜಿ, ತೊಗರಿ ಬೇಳೆ ನೋಡಿದ್ರೆ ಇನ್ನೂರ ಐವತ್ತು ರೂಪಾಯಿ ಕೆಜಿ. ಏನ್ ಜೀವನ ಮಾಡೋದು?
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ?
ಹಾ, ಅದು ಹಾಲೊಂದು ಆಗೋಯ್ತು, ಪೆಟ್ರೋಲ್ ಆಯ್ತು, ಎಲ್ಲ ನಮ್ಮ ಮುಂಡ ಮೋಸ್ತಾನ ಒಂದ್ ಬಾಯಲ್ಲಿ ಮಣ್ಣು ಹಾಕೋ.
ನೀ ಅವನೇ ಕೇಳಕ್ಕೆ
ಎರಡ್ ಸಾವಿರ ಯಾರು ಕೇಳಿದ್ರು? ಏನ್ ಕೇಳಿದ್ರು? ಪುಸ್ಕಟ್ಟೆ ಬಸ್ ಕೊಡು, ನಾ ಜೂಮಾಂದಲ್ಲಿ ಏನ್ ಬಸ್ಸಲ್ಲಿ ಓಡಾಡೇ ಇರ್ಲಿಲ್ವಾ? ಪುಸ್ಕಟ್ಟೆ ಕೊಡು ಅಂತ ಕೇಳಿದ್ವ. ಅವ್ನ್ ಗೆಲ್ಬೇಕಾಗಿತ್ತು, ಅದಕ್ಕೆ ನಮ್ ತಲೆ ಮೇಲೆ ಐಸ್ ಇಟ್ಬಿಟ್ಟ. ಎಲ್ಲದು ಬಾರಿ ಒಂದ್ ಹಬ್ಬ ಮಾಡ್ಕೊಂಡು ತಿನ್ನಕ್ ಆಯ್ತಲ್ಲ ನಮ್ ಕೈಲಿ. ಎಂತ ಬಡವ್ರ ಅದು. ಐನೂರು ರೂಪಾಯಿ ತಗೊಂಡ್ರೆ ನಾವಂಗ್ ನಾಲ್ಕು ಸಾಮಾನ್ ಬರಲ್ಲ. ಹಾ, ಹೆಂಗ್ ಜೀವನ ಮಾಡೋದು? ನಮ್ಗ್ ರೈಟ್ ಕಮ್ಮಿ ಆಗ್ಬೇಕು. ಯಾವ ಬಸ್ಸು ಬೇಡ, ಏನು ಬೇಡ, ಬಸ್ಸೇ ಬೇಡ ನಮ್ಗೆ. ಒಂದ್ ಕೊಟ್ರು ನಾಲ್ಕು ಕಡೆ ಕೀಳ್ತಾವ್ರೆ.
ಏನ್ ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಏ, ಹೇಳ್ದಷ್ಟು ಕೇಳಯ್ಯ, ಸುಮ್ಮನೆ ನೀನು ಈಗ ಅಂತನ್ವೆ.
ಇಲ್ಲ ಅಂದ್ರು ಫ್ರೀ ಅಂದ್ರು. ಈಗ ನೋಡಿದ್ರೆ ನೂರು, ನೂರೈವತ್ತು, ಇನ್ನೂರು ರೂಪಾಯಿ ಬಿಲ್ ಬರ್ತದೆ. ಹಾ, ಇನ್ನೂ ಕಮ್ಮಿ ನೀವು ಇನ್ನೂಟ್ ಕೊಡ್ತೀನಿ ಅಂದ, ಜಾಸ್ತಿ ಮಾಡ್ದ ಇನ್ನೂಟ ಅಲ್ಲೆಲ್ಲಿ ಕಮ್ಮಿ ಬರ್ತದೆ. ಒಂದೊಂದ್ ಮನೆಗೆ ಮುನ್ನೂರು, ನಾನೂರು, ಐನೂರು ರೂಪಾಯಿ ಬಿಲ್ ಬರ್ತದೆ. ಅದು ಬರ್ತದೆ. ಅಮಾಸ್ಗೊಂದಿನ ಉಣ್ಗೊಂದಿನ ಮೂ ಮೂರ್ ತಿಂಗಳು ಗ್ಯಾಪ್ ಆಗಿರುತ್ತೆ. ಒಂದ್ ತಿಂಗ್ಳು ಹಾಕ್ತಾರೆ, ಇನ್ ಎರಡ್ ತಿಂಗ್ಳದಾಲೆ ನಾಮ ಅತ್ತಾನೆ ಏನ್ ಯಾವಾಗ ಬಂದದ ಅದು ಒಂದ್ ತಿಂಗಳು ಬರ್ತದೆ, ಎರಡ್ ತಿಂಗಳು ಬರಲ್ಲ, ಮೂರ್ ತಿಂಗಳು ಗ್ಯಾಪ್ ಉಳ್ಕೊತದೆ. ನಾನು ಕೊಟ್ಟೆ ಖಚಿತ ಉಚಿತ.
ಅಂತೇನ್ ಕೂಗಿದ್ದು ಕೂಗಿದ್ದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇನ್ನು ಬೆಲೆ ಏರಿಕೆಗೆ ಜನಸಾಮಾನ್ಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಹಾಳಾಗ್ ಹೋಗ್ಲಿ.
ಯಾಕೆ ಸರ್?
ಹಾ,
ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಗೂಬೆ ಕೂರ್ಸ್ಕೊಂಡು ಕೂತಿದ್ದಾರೆ ಸರ್ ಈ ವಿಷಯದಲ್ಲಿ.
ಎಲ್ಲ ಬರೀ ಇಂಥದೇ ಕೇಳ್ತಿರಲ್ರಿ.
ಬೆಲೆ
ಅನ್ನ ತಿನ್ನೋರಾದರೆ ಕಾಮನ್ ಸೆನ್ಸು, ಲಾಜಿಕ್ಕು, ನಾನು ಮಾಡ್ತಿರೋ ಹಲ್ಕಟ್ ಕೆಲಸಗಳು ಏನು ಅನ್ನೋದ್ರ ಅರಿವಿರುತ್ತೆ. ಅನ್ನ ತಿನ್ನೋ ದೇಹಕ್ಕಿರುತ್ತೆ, ಅನ್ನ ತಿಂದೇ ಇರೋ ದೇಹಕ್ಕೆ ಯಾಕಿರುತ್ತೆ?
ಹ್ಮ್ ಹ್ಮ್ ಅದಕ್ಕೆ ಒಕ್ಕೊಂಬಿಟ್ಟಿರ್ತಾರೆ, ಯಾವುದೋ ಅರಿವಾಗಲ್ಲ.
ಅಷ್ಟೆ ಅಷ್ಟೆ. ಹೇಸಿಗೆ ತಿಂದ ಮೇಲೆ ಬ್ರೈನ್ ಏನು ಥರ ಕೆಲಸ ಮಾಡುತ್ತೆ?
ಅದೇ ಥರ
ಹೇಸಿಗೆ ಟೈಪೇ ಕೆಲಸ ಮಾಡುತ್ತೆ.
ಹ್ಮ್ ಹೊಸದಾಗಿ ಇನ್ನೇನು ನಿರೀಕ್ಷೆ
ಹುಲಿಗೆ ಮಾಂಸವನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡಿದಾಗ ಅದು ಮಾಂಸನೇ ತಿನ್ನಬೇಕು. ವೆಜಿಟೇರಿಯನ್ ಒಬ್ಬ ಸೊಪ್ಪು ತರಕಾರಿ ತಿನ್ಕೊಂಡು ಬಿದ್ದವರಿಗೆ ಸರಕು ತರಕಾರಿನೇ ಕೊಡ್ಬೇಕಪ್ಪ. ಅವ್ನ ಬ್ರೈನು ಹಂಗೆ ಕೆಲಸ ಮಾಡ್ಬೇಕಪ್ಪ.
ಅಡ್ಜಸ್ಟ್ ಆಗಿರುತ್ತೆ.
ಹೇಸಿಗೆ ತಿನ್ನೋ ಗಿರಾಕಿಗಳಿಗೆ ಬ್ರೈನ್ ಇನ್ ಹೆಂಗೆ ಕೆಲಸ ಮಾಡುತ್ತೆ ಹೇಳಿ? ಜನರ ಚಿಂತನೆನೇ ಅಲ್ಲ, ಅದು ಮಾಡೋದು ಎರಡೇ, ಸ್ವಾರ್ಥ, ತಿನ್ನು ಇನ್ನಷ್ಟು ಹೇಸಿಗೆ ಮತ್ತು ಸುಳ್ಳನ್ನು ಹೇಳು ಜನರ ಹೆಸರಿನಲ್ಲಿ.
ಬೇಗ ಬೇಗ ಶ್ರೀಮಂತ.
ಈ ರಾಜ್ಯ ಸರ್ಕಾರನೂ ಅಷ್ಟೇ, ಜೂನ್ನಲ್ಲಿ ಜಾಸ್ತಿ ಮಾಡಿ ಮತ್ತೆ ಮಾಡ್ತಿದ್ದಿರಲ್ಲ ಯಾತಕ್ಕೆ? ಒಂದು ಹಾಳಾಗಿ ಹೋಗ್ಲಿ ನಿಮ್ಮ ಮನೆಗಳು ಎಲ್ಲವೂ, ಶಾಪ ಅದು ರಾಜ್ಯದ ಜನರದ್ದು, ನಿಮ್ಮ ಮನೆಗಳು ಹಾಳಾಗಬೇಕು ಅಂತ ಒಂದು ಹೇಳಿಬಿಡಿ ರಾಜ್ಯದ ಜನರ ಮುಂದೆ ಹೋಗ್ಲಿ. ಆ ಆ ದರಿದ್ರ ಒಂದನ್ನು ಮಾಡಿದ್ರಲ್ಲ, ಗ್ಯಾರಂಟಿ ಅನ್ನೋ ದರಿದ್ರನ ಒಂದು ಮಾಡಿದ್ರಲ್ಲ ಒಂದು, ಆ ದರಿದ್ರಕ್ಕೆ ಎಷ್ಟು ದುಡ್ಡು ಬೇಕು ನಿಮಗೆ ಸಂಗ್ರಹ ಮಾಡೋದು ಅನ್ನೋದನ್ನ ಒಂದು ಹೇಳಿಬಿಡಿ. ಅಲ್ಲಿವರೆಗೂ ಹಾಕೊಂಬಿಡಿ, ಹಾಳಾಗಿ ಹೋಗ್ಲಿ.
ಅದಕ್ಕೋಸ್ಕರ ಅಲ್ಲ ಅಂತಾನೆ ಹೇಳ್ತಾರೆ.
ಡೌಟ್ ಅಲ್ಲ ಅಂತಂದ್ರೆ ಕೇಳವನ್ ಏನ್ರಿ? ಅದೇ ಹೇಸಿಗೆ ತಿನ್ನೋ ನಾಲಿಗೆ ಇನ್ನೇನು ಹೇಳುತ್ತೆ ಮತ್ತೆ ಸುಳ್ಳು ಹೇಳದೆ.
ಹೋಗ್ ಬರ್ತೀವಿ ಅಂತ ಹೇಳೋಷ್ಟು ಸೌಜನ್ಯತೆ ಇಲ್ವಾ?
Okay friend, bye.